Hi friends, welcome to my channel. ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ನಾನು ಕೂಡ ಪೂಜೆ ಮಾಡಿಕೊಂಡೆ. ಇವತ್ತು ಶ್ರಾವಣ ಶನಿವಾರ ಲಾಸ್ಟ್ ವಾರ ಆಗಿರೋದ್ರಿಂದ ದೇವ್ರ ಪಾತ್ರೆಯಿಂದ ಎತ್ತಿ ತೊಳ್ಕೊಂಡು ಪೂಜೆನೂ ಕೂಡ ಮಾಡಿಕೊಂಡೆ. ಕಾಣಿಸ್ತಾ ಇರ್ಬೋದು ನಿಮಗೆ, ಡೀಟೈಲಿಂಗಾಗಿ ನಾನು ತೋರಿಸ್ತೀನಿ ಯಾವ ರೀತಿ ಪೂಜೆ ಮಾಡ್ಕೊಂಡಿದ್ದೀನಿ ಅಂದ್ಬಿಟ್ಟು. ಟಿಫನ್ಗೆ ನಾನು ಪುಳಿಯೋಗರೆ ಮಾಡ್ಕೊಂಡಿದ್ದೆ ಫ್ರೆಂಡ್ಸ್. ಬೇಗ ಆಗೋದು ಅದೇ ಅಲ್ವಾ ಅಂದ್ಬಿಟ್ಟು ಪುಳಿಯೋಗರೆ ಮಾಡ್ಕೊಂಡಿದ್ದೆ. ಹಸ್ಬೆಂಡು ಪುಳಿಯೋಗರೆ ಅಷ್ಟು ಇಷ್ಟಪಡ್ತೀನಲ್ಲ, ಹಂಗಾಗಿ ಸ್ವಲ್ಪ ಅವಲಕ್ಕಿ ಇತ್ತು, ಅವಲಕ್ಕಿ ಮಾಡಿಕೊಟ್ಟು ಅವಲಕ್ಕಿ ಉಪ್ಪಿಟ್ಟು ಮಾಡಿ ಅವರಿಗೆ ಬೆಳಗ್ಗೆನೆ ಕೊಟ್ಟು ಕಳಿಸಿ ಆದಮೇಲೆ ನಾವು ಟೀ ಕಾಫಿ ಎಲ್ಲ ಮಾಡ್ಕೊಂಡು ಕುಡಿದ್ಮೇಲೆ ನಾನು ಪುಳಿಯೋಗರೆ ಮಾಡಿದೆ. ಇವತ್ತು ನನ್ನ ಮಗಳಿಗೆ ಫುಲ್ ಡೇ ಇದೆ, ಹಂಗಾಗಿ ಸಿಲೆಬಸ್ ಕಂಪ್ಲೀಟ್ ಆಗಿಲ್ಲ. ಫುಲ್ ಡೇ ಮಾಡ್ತಾರೆ ಇವತ್ತು. ಫುಲ್ ಡೇ 3:30ಗೆ ಬನ್ನಿ ಅಮ್ಮ ಅಂತ ಹೇಳಿದರು. ಸ್ಕೂಲ್ ಕಡೆಯಿಂದನೂ ಕೂಡ ಮೆಸೇಜ್ ಮಾಡಿದರು. ಹೋಗಬೇಕು. ಇನ್ನೇನು ಆಲ್ರೆಡಿ ಟೈಮ್ ಆಗ್ತಾ ಬಂದಿದೆ, 2:30. ನಾನು ಕರೆಕ್ಟಾಗಿ 2 ಗಂಟೆ ಆಯಿತು ಫ್ರೆಂಡ್ಸ್ ಪೂಜೆ ಮಾಡ್ಕೊಳ್ಳೋ ಅಷ್ಟೊತ್ತಿಗೆ. ಎಲ್ಲ ನೀಟಾಗಿ ದೇವ್ರ ಮನೆಯೆಲ್ಲ ಒರೆಸ್ಕೊಂಡು ಎಲ್ಲ ನೀಟಾಗಿ ಪೂಜೆ ಮಾಡ್ಕೊಳ್ಳೋ ಅಷ್ಟೊತ್ತಿಗೆ 2 ಗಂಟೆ ಆಯಿತು. ಈಗ ಜಸ್ಟು ಟಿಫನ್ ತಿಂದು ನಿಮ್ಮ ಜೊತೆ ಸಿಕ್ಕಿದ್ದೀನಿ. ಹೇಗೆ ಪೂಜೆ ಮಾಡ್ಕೊಂಡಿದ್ದೀನಿ ಏನು ಎಲ್ಲ ನಿಮ್ಗೆ ಡೀಟೇಲಿಂಗಾಗಿ ತೋರಿಸ್ಕೊಡ್ತೀನಿ. ಬಾಳೆಹಣ್ಣೊಂದು ಇಟ್ಟಿಲ್ಲ, ಯಾಕಂದರೆ ಹಸ್ಬೆಂಡ್ಗೆ ಹೇಳಬೇಕು ಬರ್ಬೇಕಾದ್ರೆ ತೊಗೊಬನ್ನಿ ಅಂತ. ನಾನು ಇವನ್ನ ಕರ್ಕೊಂಡು ಅಲ್ಲೆಲ್ಲ ಓಡಾಡೋಕ್ಕಾಗಲ್ಲ, ಹಂಗಾಗಿ ಬಾಳೆಹಣ್ಣೊಂದು ಇಟ್ಟಿಲ್ಲ. ಸಂಜೆ ಪೂಜೆಗೆ ನೋಡೋಣ, ಹಸ್ಬೆಂಡ್ ಏನಾದ್ರು ತಂದರೆ ಇಟ್ಕೊಂಡು ಪೂಜೆ ಮಾಡ್ಕೋಬೇಕು. ಹೇಗೆ ಪೂಜೆ ಮಾಡ್ಕೊಂಡಿದ್ದೀನಿ ಏನೆಲ್ಲ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ ಫ್ರೆಂಡ್ಸ್. ಕಾಣಿಸ್ತಾ ಇದೆಯಲ್ವಾ? ಸಿಂಪಲಾಗಿ ಪೂಜೆ ಮಾಡಿಕೊಂಡೆ. ಹೂವು ನೆನ್ನೆನೇ ಹೂವು ತೊಗೊಂಡಿದ್ದೆ, ಅದನ್ನೇ ಕಟ್ಟಿ ಸ್ವಲ್ಪ ಇಟ್ಟು ಪೂಜೆ ಮಾಡ್ಕೊಂಡಿದ್ದೀನಿ. ಇನ್ನೇನು 1 ಅವರ್ ಇದೆ ಫ್ರೆಂಡ್ಸ್. ನನ್ನ ಮಗಳನ್ನು ಕೂಡ ಕರ್ಕೊಬರೋಕ್ಕೆ ಹೋಗಬೇಕು ಸ್ಕೂಲ್ ಹತ್ರ. ಅಷ್ಟಕ್ಕೆ ಮೊದಲು ನನ್ನ ಮಗನ ಮಲಗಿಸ್ಬೇಕು. ಕರ್ಕೊಂಡು ಎತ್ಕೊಂಡು ನಡ್ಕೊಂಡು ಹೋಗೋಕ್ಕಾಗಲ್ಲ, ಯಾಕಂದರೆ ಒಂದು 10 ಹೆಜ್ಜೆನೂ ಕೂಡ ನಡೆಯಲ್ಲ ನನ್ನ ಮಗ. ಎತ್ಕೋ ಎತ್ಕೋ ಅಂತ ಇರ್ತಾನೆ. ಅದಕ್ಕೋಸ್ಕರನೇ ಇಷ್ಟೊತ್ತು ಅವನ್ನ ಆಟ ಆಡಿಸ್ಕೊಂಡು ಟಿವಿ ನೋಡಿಸ್ಕೊಂಡು ಒಂದು ಸ್ವಲ್ಪ ಹೊತ್ತು ಫೋನ್ ಕೊಟ್ಕೊಂಡು ಅವನಿಗೆ ಟೈಮ್ ಪಾಸ್ ಮಾಡಿಸ್ತೀನಿ. ಯಾಕಂದರೆ ಒಂದು 2:30 3 ಗಂಟೆಗೆ ಮಲಗಿಸಿದ್ರೆ ಅವನು ಮಲ್ಕೊಂಡಿರ್ತಾನೆ. ನಾನು ಧನ್ವಿತನ ಕರ್ಕೊಂಡು ಬರೋವರೆಗೂ ಅವನು ಬಂದಮೇಲೂ ಮಲಗಿರ್ತಾನೆ 1 ಅವರು. ಚಿಕ್ಕದ್ರಿಂದನೂ ಅಷ್ಟೇ, ಇದೊಂದು ಬೆನಿಫಿಟ್ಸ್ ಇದೆ ಅವನ ಕಡೆಯಿಂದ ನನಗೆ. ಒಂದೆರಡು 3 ಅವರ್ ನಿದ್ದೆ ಮಾಡ್ತಾನೆ ಅವನು ಮಧ್ಯಾಹ್ನ ಟೈಮು. ಈಗಲೂ ಅಷ್ಟೇ, ಆಲೇ 2:30 ಆಗಿದೆ. ಈಗ ಮಲಗಿಸೋಕ್ಕೆ ಸ್ಟಾರ್ಟ್ ಮಾಡಿದ್ರೆ ಅವನು ಆಟ ಆಡಿಕೊಂಡು ಮಲಿಕೊಳ್ಳೋ ಅಷ್ಟೊತ್ತಿಗೆ ಒಂದು ಕಾಲು ಗಂಟೆ, ಒಂದು 10 ನಿಮಿಷ, ಕಾಲು ಗಂಟೆ ಇಲ್ಲ ಒಂದು ಹಾಫ್ ಆನ್ ಅವರೇ ಬೇಕು. ನಿದ್ದೆ ಬರಲಿಲ್ಲ ಅವನಿಗೆ, ಆಟ ಆಡೋ ಮೂಡಿದೆ ಅಂತ ಅಂದರೆ ಒಂದು ಅರ್ಧ ಗಂಟೆನೇ ತೊಗೊಂಡ್ಬಿಡ್ತಾನೆ. ಮಲಗಿಸೋಷ್ಟೊತ್ತು 3 ಗಂಟೆ ಆಗಿಬಿಡುತ್ತೆ. ಆದಮೇಲೆ ಒಂದು ಸ್ವಲ್ಪ ಹೊತ್ತು ಒಂದು 10 ನಿಮಿಷ ಟೈಮ್ ಪಾಸ್ ಮಾಡಿ ನಾನು ಹೋಗಿ ಅಲ್ಲಿ ಕರ್ಕೊಂಡು ಅವ್ರು ಬಿಡೋ ಅಷ್ಟೊತ್ತಿಗೆ ಕರೆಕ್ಟಾಗಿ 3:30 ಆಗಿಬಿಡುತ್ತೆ. ಹೋಗ್ಬಿಟ್ಟು ಕರ್ಕೊಂಬರ್ಬೇಕು. ಸಂಜೆ ಊಟಕ್ಕೆ ನೆನ್ನೆ ಮಾಡಿದ ಸಾಂಬಾರಿದೆ ಫ್ರೆಂಡ್ಸ್, ಕಡಲೆಕಾಯಿ ಸಾಂಬಾರು ಮಾಡಿದೆ, ಅದೇ ಇದೆ. ಅಣ್ಣ ಇವತ್ತು ಊರಿಗೆ ಹೋಗೋದ್ರಿಂದ ಸಾಂಬಾರು ಏನು ಬೇರೆ ಮಾಡ್ಕೊಳ್ಳೋಂಗೇನಿಲ್ಲ, ಸಾಂಬಾರಿದೆ. ನೋಡೋಣ ಇವತ್ತು ಏನಾಗುತ್ತೋ ಏನೋ, ಎಲ್ಲ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ.
ಫ್ರೆಂಡ್ಸ್, ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಇರೋರಿಗೆ ನನ್ನ ಕಡೆಯಿಂದ thanks ಅಂತ ಹೇಳ್ತೀನಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. ಇನ್ನೇನು ಹೇಳೋದು ಫ್ರೆಂಡ್ಸ್, ತುಂಬ ಸಪೋರ್ಟ್ ಮಾಡ್ತಾ ಇದ್ದೀರಾ. ಆದಷ್ಟು ಇನ್ನೊಂದು ಸ್ವಲ್ಪ ಸಪೋರ್ಟ್ ಬೇಕು ನನಗೆ, ಯಾಕಂದರೆ ನನಗೆ ವಾಚಿಂಗ್ ಅವರ್ಸ್ ಕಂಪ್ಲೀಟ್ ಮಾಡೋಕ್ಕಾಗ್ತಾಯಿಲ್ಲ. ಅದರಿಂದ ನಿಮ್ಗೆ ಹೇಳ್ತಾ ಇರೋದು. ಎಲ್ಲೂ ಕೂಡ ವೀಡಿಯೋ ಸ್ಕಿಪ್ ಮಾಡ್ದಂಗೆ ನೋಡಿ, ಇವತ್ತೇನಾಗುತ್ತೆ ಏನು ಎಲ್ಲ ನಿಮಗೆ ಗೊತ್ತಾಗುತ್ತೆ. ಫಸ್ಟು ಹೋಗಿ ನನ್ನ ಮಗಳು ಕರ್ಕೊಂಬರ್ತೀನಿ. ಕರ್ಕೊಬಂದಮೇಲೆ ಏನಾಗುತ್ತೆ ಎಲ್ಲ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ನನ್ನ ವೀಡಿಯೋಗೆ ಸಪೋರ್ಟ್ ಮಾಡಿ ಅಂತ ಕೇಳ್ತೀನಿ. ಸ್ವಲ್ಪ ಬೆಟರ್ ಆಗಿದ್ದಾಳೆ ಅವಳು. ಏನಂದರೆ ಎಲ್ಲಿ ಯಾವ ಅಂದರೆ ಶಿರಾಪ್ ತಂದು ಹಾಕಿದ್ರು ಹೋಗಲ್ಲ, ಯಂತ್ರ ಹಾಕ್ಸಿದ್ರು ಹೋಗಲ್ಲ, ಏನಕ್ಕೂ ಹೋಗಲ್ಲ, ಹಾಸ್ಪಿಟಲ್ಗೆ ಹೋಯ್ತದು. ಈಗ ಒಂದು ಸ್ವಲ್ಪ ನೆಗಡಿ ಇದೆ, ಅದಾದಮೇಲೆ ಸ್ವಲ್ಪ ಕೆಮ್ಮಿದೆ. ಕೆಮ್ಮು ಬಂದರೆ ಅದು ಅಷ್ಟು ಬೇಗ ಹೋಗಲ್ಲ ಫ್ರೆಂಡ್ಸ್. ಕಿಟಕಿ ಓಪನ್ ಮಾಡಿರಲಿಲ್ಲ. ಕೆಮ್ಮು ಬಂದರೆ ಯಾರಿಗಾದರೂ ಬಂದರೂ ಪರವಾಗಿಲ್ಲ, ಅಷ್ಟು ಬೇಗ ಹೋಗೋದಿಲ್ಲ ಅದು. ಹಾಗಾಗಿ ನಾನು ಜೇನುತುಪ್ಪದಲ್ಲಿ ಅವತ್ತು ಹೇಳಿದಂಗೆ ನಾನು ಜೇನುತುಪ್ಪದಲ್ಲಿ ಏಲಕ್ಕಿ ಲವಂಗನ ತೇಯ್ದ್ಬಿಟ್ಟು ತಿನ್ನಿಸ್ಬೇಕು ಸಂಜೆ. ಯಾಕಂದರೆ ಈಗ ಮೆಡಿಷನ್ನು ಹೊರಗಡೆ ಮೆಡಿಷನ್ ಕೊಟ್ಟಿರ್ತಾರೆ, ಅದಕ್ಕೆ ನಾವೇನೋ ಮಾಡೋಕ್ಕೋಗಿ ಆಮೇಲೆ ತುಂಬ ಸುಮ್ಮನೆ ಎಫೆಕ್ಟ್ ಆಗಿಬಿಟ್ರೆ ಏನು ಅಂತ ನಾನೇನು ಮಾಡಿರಲಿಲ್ಲ. ನೋಡೋಣ, ಇದೊಂದು ಮಾಡಬೇಕು ಇವತ್ತು ಸಂಜೆ. ಜೇನುತುಪ್ಪದಲ್ಲಿ ಲವಂಗನ ಚೂರು ಬೆಂಕಿಲಿ, ಈಗ ನೀವು ದೀಪ ಹಚ್ತೀರಲ್ಲ ಅದರಲ್ಲಿ ಸ್ವಲ್ಪ ಅದನ್ನ ಸುಟ್ಕೊಂಡು ಒಂದು ಚೆನ್ನಾಗಿರೋ ಕಲ್ಲನ್ನ ತೊಳ್ಕೊಂಡು ಅದರೊಳಗೆ ತೇಯ್ದ್ಬಿಟ್ಟು ಸ್ವಲ್ಪ ಒಂದು ಡ್ರಾಪ್ ಅವ್ರಿಗೆ ಹಾಕೋದ್ರಿಂದ ಸ್ವಲ್ಪ ಕಫ ಅನ್ನೋದು ಕಡಿಮೆ ಆಯ್ತದೆ, ಕೆಮ್ಮು ನಿಲ್ತದೆ ಅಂತ ಅಂತಾರೆ. ನನ್ನ ಮಕ್ಳಿಗೆ ಮಾಡ್ಕೊ ಬಂದಿದ್ದೀನಿ ಚಿಕ್ಕ ಮಕ್ಕಳಲ್ಲಿ. ನನ್ನ ಮಗಳಿಗೆ ಅಷ್ಟು ಏನು ಜ್ವರ ಆಗಲಿ ಕೆಮ್ಮಾಗಲಿ ಅಷ್ಟು ಬೇಗ ಬರೋದಿಲ್ಲ. ಈ ಸಲ ಅಂತೂ ತುಂಬ ನಳ್ಬಿಟ್ಲು, ಒಂದು ವಾರಾನ್ಗಂಟ್ಲೆ ನಳ್ಳಿದ್ಲು. ಬೆಟರ್ ಆಗಿದ್ದಾಳೆ, ಪರವಾಗಿಲ್ಲ ಈಗ. ನೋಡೋಣ ಇವತ್ತೇನಾಗುತ್ತೋ, ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ, ಸಪೋರ್ಟ್ ಮಾಡಿ ಅಂತ ಕೇಳ್ತೀನಿ. ಫಸ್ಟು ಈಗ ನನ್ನ ಮಗನ ಮಲಗಿಸ್ಬಿಟ್ಟು ನನ್ನ ಮಗಳು ಕರ್ಕೊಬರೋಕ್ಕೆ ಹೋಗಬೇಕು. ನೋಡೋಣ ಬನ್ನಿ, ಎಲ್ಲ ಆದರೆ ವೀಡಿಯೋ ಮಾಡ್ತೀನಿ ನಾನು. ಅದಕ್ಕೆ ಟಾಟಾ, ಲವ್ you.
ನನ್ನ ಮಗಳು ಕೂಡ ಸ್ಕೂಲ್ ಮುಗಿಸ್ಕೊಂಡು ಮನೆಗೆ ಬಂದರು. ಇವತ್ತು ಶನಿವಾರನೇ ಆದ್ರೂ ಕೂಡ ಫುಲ್ ಡೇ ಇತ್ತು. ಯಾಕಂದರೆ ಸಿಲೆಬಸ್ಗಳು ಕಂಪ್ಲೀಟ್ ಆಗಿಲ್ವಂತೆ, ಮತ್ತು ಈಗ ಹಾಲಿಡೇಸು ಜಾಸ್ತಿನೇ ಆಗೋದು, ಹಾಗಾಗಿ ಅವರು ಸಿಲೆಬಸ್ಗಳು ಕಂಪ್ಲೀಟ್ ಮಾಡಿಲ್ಲ. ಇನ್ನೇನು ಮಿಡ್ ಟರ್ಮು ನೆಕ್ಸ್ಟ್ ಮಂತ್ ಬಂದೇ ಬಿಡ್ತಲ್ಲ ಅಂದ್ಬಿಟ್ಟು ಅವರು ಫುಲ್ ಡೇ ಮಾಡಿದರು. ಸ್ಯಾಟರ್ಡೆ ಆಗಿ ಅದು ಆಗಿದ್ದರೂ ಕೂಡ ಫುಲ್ ಡೇ ತೊಗೊಂಡಿದ್ರು. ನಾನು 3:30 3:30ಗೆ ಹೋಗ್ಬಿಟ್ಟು ಧನ್ವಿತನ್ನು ಕರ್ಕೊಂಡು ಬಂದೆ. ಅವರು ಕೂಡ ಡ್ರೆಸ್ ಚೇಂಜ್ ಮಾಡಿ ಸ್ವಲ್ಪ ಊಟ ತಿಂದು ಇನ್ನೇನು ಮಾಡ್ತಾರೆ, ಕೂತಿದ್ದು ಬೋರು, ಎಷ್ಟೊತ್ತು ಕೂತಿದ್ರೂ ಬೋರ್ ಆಗುತ್ತಲ್ಲ ಅಂದ್ಬಿಟ್ಟು ಅಮ್ಮ ನಾನು ಪೇಂಟಿಂಗ್ ಮಾಡ್ತೀನಿ ಏನಾದರೂ ಕೂಡ ಅಂದರು. ರೇನ್ಬೋನ ಬಿಡಿಸ್ತಾ ಇದ್ದಾರೆ, ಹೋಗಲಿ ಅವರು ಕಲ್ತಂಗೂ ಆಗುತ್ತೆ ಅಂದ್ಬಿಟ್ಟು ನಾನು ಬಿಡಿಸ್ಲಿ ಅಂತ ಬಿಟ್ಟಿದ್ದೆ. ಅಂದರೆ ಏನಂದರೆ ನನ್ನ ಮಗಳು ಏನೇ ತಕ್ಕೊಟ್ರು ಅದನ್ನ ನೀಟಾಗಿ ಮಡಿಕೊಳ್ಳೋಕೆ ಅಷ್ಟು ಬರಲ್ಲ. ಆ ತಕ್ಕೊಟ್ಟಿದ್ದಾರೆ ಆ ದಿನ ಖಾಲಿ ಆಗಿಬಿಡ್ಬೇಕು, ಇಲ್ಲ ಮಾರನೇ ದಿನಕ್ಕದು ಖಾಲಿ ಆಗಿಬಿಡ್ಬೇಕು. ಆ ಮೈಂಡ್ಸೆಟ್ ಅಷ್ಟೇ ಅವ್ರದ್ದು. ಏನು ಮಾಡೋಕ್ಕಾಗಲ್ಲ, ಚಿಕ್ಕ ಮಕ್ಕಳೇ ಅಷ್ಟು ಅನಿಸುತ್ತೆ. ನಾವು ಕೂಡ ಹಿಂಗೆ ಮಾಡಿದ್ವಿ, ಆದರೆ ಈಗ ದೊಡ್ಡವರಾಗಿದ್ದೀವಲ್ಲ ಅಂತ ಹೇಳ್ತೀವಿ ಅಷ್ಟೇ. ಅದು ಸಂಜೆ ಆಯಿತು ಫ್ರೆಂಡ್ಸ್. ಸಂಜೆ ಆದಮೇಲೆ ಹಸ್ಬೆಂಡ್ ಅವ್ರ ಫ್ರೆಂಡು ಅವ್ರ ಮಿಸ್ಸಸ್ಸು, ಫ್ರೆಂಡ್ ಅವ್ರ ಮಿಸ್ಸಸ್ಸು ಈಗ ಸೀರೆ ವ್ಯಾಪಾರ ಮಾಡೋದಕ್ಕೆ ಅಂತ ಒಂದಷ್ಟು ಸೀರೆಗಳನ್ನ ತಂದಿದ್ರು. ಮಮತಾ ಬನ್ನಿ ನೋಡ್ಕೊಂಡು ಹೋಗಿ ನೀವೂ ಕೂಡ ಅಂತ ಅಂದರು. ನಾವು ಕೂಡ ಹೋಗಿದ್ವಿ. ಕಲೆಕ್ಷನ್ಸು ತುಂಬ ಚೆನ್ನಾಗಿದೆ, ಸೀರೆನೂ ಕೂಡ ತುಂಬ ಚೆನ್ನಾಗಿದೆ. ಒಂದು ಸ್ವಲ್ಪನೇ ತಂದಿದ್ದಾರೆ, ಅದು ಸೇಲ್ ಆದಮೇಲೆ ಬೇಕಾದ್ರೆ ನೋಡಿ ತಗೊಳ್ಳೋಣ ಅಂತ ಚೆನ್ನಾಗಿರೋ ಕಲೆಕ್ಷನ್ಸೇ ತಂದಿದ್ದಾರೆ. ನಾವು ಕೂಡ ನೋಡಿಕೊಂಡು ಒಂದೆರಡು ಎತ್ತಿಟ್ಟಿರಿ ಅಂತ ಹೇಳ್ಬಿಟ್ಟು ಕೂಡ ಬಂದ್ವಿ. ಆದಮೇಲೆ ನಮ್ಮ ನಾದಿನಿಯವ್ರ ಮನೆ ಹತ್ರ ಹೋಗ್ಬಿಟ್ಟು ಹಾಗೆ ಮನೆಗೆ ಹೋಗೋಣ ಅಂತ. ಅವರಿರೋದು ಪ್ರಕೃತಿ ನಗರದಲ್ಲಿ, ಅವ್ರದ್ದು ಇದು ಸ್ವಂತ ಮನೆ. ನಾವು ಕೂಡ ಹೋಗ್ತಾ ಇದ್ದೀವಿ, ಇದಾರ ಇಲ್ಲ ಗೊತ್ತಿಲ್ಲ, ಹೋಗ್ತಾ ಇದ್ದೀವಿ. ನನ್ನ ಮಗ ನೋಡಿ ಮೆಟ್ಲತ್ತಾಗ ಬರುತ್ತೆ ಬರಲ್ಲ ಅನ್ನೋ ಥರ, ಏನೋ ಚಿಕ್ಕ ಮಗು ಏನೋ ನಡ್ಕೊಂಡು ಬರೋದಕ್ಕೆ ಬರೋದೇ ಇಲ್ವೇನೋ ಅನ್ನೋ ಥರ ಹತ್ತಾ ಇದ್ದಾನೆ. ನಾವು ಕೂಡ ಹೋದ್ವಿ. ಅಷ್ಟೊತ್ತಿಗೆ ನಮ್ಮ ನಾದಿನಿಗೆ ಇಬ್ಬರು ಹೆಣ್ಮಕ್ಳು, ಒಬ್ಬ ಮಗಳು ಚಿಕ್ಕವ್ರನ್ನ ಕರ್ಕೊಂಡು ಏನೋ ಪ್ರೋಗ್ರಾಮ್ ಇದೆಯಂತೆ ಅಂದ್ಬಿಟ್ಟು ಬಟ್ಟೆ ವೈಟ್ ಶರ್ಟ್ ಬೇಕಾಗಿತ್ತಂತೆ ತರಕ್ಕೆ ಹೋಗಿದ್ರಂತೆ. ದೊಡ್ಡವರಿದ್ದರು, ಇಲ್ಲ ಅಮ್ಮ ಕುತ್ಕೊಳ್ಳಿ ಅತ್ತೆ ಅಂದರು. ಸ್ವಲ್ಪ ಹೊತ್ತು ಕೂತಿದ್ದು ನಾವು ಕೂಡ ನಮ್ಮನೆ ಹತ್ರ ಬಂದ್ವಿ. ಅಂದರೆ ಅತ್ತೆ ಮಾವ ಇದ್ದಾರಲ್ಲ ಅಲ್ಲಿಗೆ ಬಂದ್ವಿ. ಆ ಅತ್ತೆನೂ ಕೂಡ ಪಕ್ಕದ ಮನೆ ಅಂಕಲು ಏನೋ ಮಾತಾಡ್ಸ್ಕೊಂಡು ನಿಂತಿದ್ರೇನೋ ಮಾತಾಡ್ತಿದ್ರು, ಬರ್ತೀನಿ ರಮ್ಮ ಅಂದ್ಬಿಟ್ಟು. ನಾನು ಅಲ್ಲೇ ವಾಕ್ ಮಾಡ್ತಾ ಸುಮ್ಮನೆ ನಿಂತಿದ್ದೆ. ಅಲ್ಲೂ ಕೂಡ ಒಂದು 10 ನಿಮಿಷ ನಿಂತ್ಕೊಂಡು ಮಾತಾಡಿಕೊಂಡು ಸ್ವಲ್ಪ ಹೊತ್ತು ಕೂತಿದ್ದು, ಹೋಗ್ತೀವಮ್ಮ ನಾವು ಮನೆಗೆ, ಊಟ ಮಾಡಬೇಕು, ಟೈಮ್ ಆಗುತ್ತೆ ಅಂತ ಬಂದ್ವಿ. ನೈಟು ಊಟನೂ ಕೂಡ ಆಯಿತು. ಇದು ನೆಕ್ಸ್ಟ್ ಡೇ ಕಂಟಿನ್ಯೂಷನ್ ವ್ಲಾಗ್ ಆಗಿರುತ್ತೆ ಫ್ರೆಂಡ್ಸ್. ಇದು ಭಾನುವಾರ ಬೆಳಗ್ಗೆ ಟಿಫನ್ಗೆ ಅಂತ ಉಪ್ಪಿಟ್ಟು ಮಾಡಿದೆ. ನಾನು ಬಟ್ಟೆ ಎಲ್ಲ ವಾಶ್ ಮಾಡಬೇಕು ಅಂದ್ಬಿಟ್ಟು ನಾವು ಟಿಫನ್ ತಿಂದು ನನ್ನ ಮಗನಿಗೆ ಉಂಡೆ ಥರ ಮಾಡಿಬಿಟ್ಬಿಟ್ರೆ ಅವನು ಎತ್ಕೊಂಡು ಎತ್ಕೊಂಡು ತಿನ್ನೋದಕ್ಕೆ ಈಸಿ ಆಗುತ್ತೆ. ಬಟ್ಟೆನೂ ಕೂಡ ಎಲ್ಲ ಒಗ್ದಿದ್ದಾಯಿತು. ಮಧ್ಯಾಹ್ನ ಆಗಿದೆ ಆಲ್ರೆಡಿ. ರೈಸ್ ಮಾಡ್ಕೊಂಡಿದ್ದೆ. ಹಸ್ಬೆಂಡು ಏನು ಊಟ ಬೇಡ ನನಗೆ ಅಂತ ಅಂದಿದ್ದರಿಂದ ರೈಸ್ ಮಾಡಿ ತುಪ್ಪ ಹಾಕ್ಕೊಂಡು ನಾನು ನನ್ನ ಮಗಳು ಊಟ ಮಾಡಿದ್ವಿ. ಆದಮೇಲೆ ಬಿಂದು ಮಗಳು ಜಶ್ಮಿಕಾ ಬಂದರು. ಅತ್ತೆ ಮನೆ ಹತ್ರ ಹೋಗ್ತೀನಿ ಅಂತ ಹೇಳಿದ್ರಂತೆ ಅವರಪ್ಪ ಅವ್ರಿಗೆ. ಹಂಗಾಗಿ ಅಣ್ಣನೂ ಕೂಡ ಕರ್ಕೊಬಂದು ಮನೆ ಹತ್ರ ಬಿಟ್ಟು ಸ್ವಲ್ಪ ಹೊತ್ತು ಆಟ ಆಡಿಕೊಂಡು ಆದಮೇಲೆ ನಿಮ್ಮಮ್ಮ ಬರ್ತಾರೆ ಜೊತೆಗೆ ಬಂದ್ರಿ ಎಲ್ಲ ಒಟ್ಟಿಗೆ ಅಂತ ಏನೋ ಹೇಳಿದ್ರಂತೆ. ಹಂಗಾಗಿ ಬಂದಿದ್ರು ಜಶ್ಮಿಕಾ. ನನ್ನ ಮಗನಿಗೆ ಎರಡು ಜಡೆ ಹಾಕ್ಕೊಂಡು ಆಟ ಆಡಿಸ್ತಾ ಇದ್ದಾರೆ. ನಾನು ಕೂಡ ಇನ್ನೇನು ಮಾಡೋದು, ಜಶ್ಮಿಕಾ ಬಂದಿದ್ದಾಳೆ ಮತ್ತು ಅವರಮ್ಮ ಕರ್ಕೊಂಡು ಹೋಗೋಕ್ಕೆ ಬರ್ತೀನಿ ಅಂತ ಹೇಳಿದ್ರಲ್ಲ ಅಂದ್ಬಿಟ್ಟು ಅಪರೂಪಕ್ಕೆ ಬಂದಿದ್ದಾಳೆ. ಆಲೇ 15 ಡೇಸ್ ಆಗಿಬಿಟ್ಟಿತ್ತು ಅನಿಸುತ್ತೆ. ಅವ್ರ ಮನೆಗೆ ಹೋಗಿದ್ರು, ಅಂದರೆ ಅವ್ರ ಅಪ್ಪ ಅವ್ರ ಮನೆಗೆ ಬಾಣಂತನ ಮುಗಿಸ್ಕೊಂಡು ಬಿಂದು ಅವ್ರ ಮನೆಗೆ ಹೋಗಿದ್ರು. ಇವತ್ತೇ ಬಂದಿರೋದು. ಹಂಗೆ ಪಾಪು ಕರ್ಕೊಂಡು ಹೋಗೋಕೆ ಹೆಂಗಿದ್ರು ಬಂದೇ ಬರ್ತಾಳೆ ಅಂದ್ಬಿಟ್ಟು ಪಕೋಡನ್ನು ಕೂಡ ಮಾಡಿದ್ದೆ. ಚೆನ್ನಾಗಿದ್ದು, ಕ್ರಿಸ್ಪಿಯಾಗಿ ತುಂಬ ಚೆನ್ನಾಗಿತ್ತು. ಆ ಪಕೋಡನ್ನು ಕೂಡ ತಿನ್ಕೊಂಡು ನಾನು ಸ್ವಲ್ಪ ತರಕಾರಿ ಮತ್ತು ಟೊಮೊಟೊ ಖಾಲಿ ಆಗಿಬಿಟ್ಟಿತ್ತು, ತರೋಣ ಅಂತ ತರಕಾರಿ ಅಂಗಡಿಗೆ ಹೋಗಿ ನಾನು ಕೂಡ ತೊಗೊಂಡು ಬಂದೆ. ನೈಟ್ ಊಟಕ್ಕೆ ಅಂದ್ಬಿಟ್ಟು ನಾನು ಚಪಾತಿ ಮತ್ತು ಟೊಮೊಟೊ ಗೊಜ್ಜು ಮಾಡ್ಕೊಂಡಿದ್ದೆ. ಮಧ್ಯಾಹ್ನ ಮಾಡಿದ ರೈಸು ಸ್ವಲ್ಪ ಮಿಕ್ಕಿದ್ರಿಂದ ಟೊಮೊಟೊ ಗೊಜ್ಜು ಮಾಡಿದ್ರೆ ಚಪಾತಿ ತಿಂದು ರೈಸ್ ತಿನ್ನೋದಕ್ಕೆ ಸರಿ ಹೋಗುತ್ತೆ ಅಂದ್ಬಿಟ್ಟು. ಇವತ್ತಿನ ವೀಡಿಯೋ ಇಷ್ಟೇ ಫ್ರೆಂಡ್ಸ್. ಸಿಗ್ತೀನಿ ನೆಕ್ಸ್ಟ್ ವೀಡಿಯೋದೊಂದಿಗೆ. Take care, love you all, bye friends.